ಇವ್ರ ಹೆಂಗ್ ಹೊಂಟಾರ ನೋಡ್ರಿ, ಡಾಮ್ರ ಡಾಮ್ರ ಆಗ್ಯಾರ ಊರ್ಯಾಗ.
ಜಾಮೀನ್ ಮೇಲೆ ಬಿಟ್ಟಂಗ
ಸಟ್ಟ ಬರೋಬ್ರು ಸಟ್ಟ ಸಟ್ಟ ಬರೋಬ್ರು ಸಟ್ಟ ಹೆಂಗ್ ಹೊಂಟ ನೋಡ್ರಿ. ಕರಿ ಹೆಗ್ಗನಾಗ ಯಾರು ತುಳ್ದ? ನಿಮ್ ಪರಮಾತ್ಮ ತುಳ್ದ, ನಿನಗ ಗೊತ್ತೈತೆ ಇಲ್ಲೋ?
ಹೋಟೆಲ್ಲ ಬಿಲ್ ಮಾಡತ್ತಾರಿ.
ನನ್ನಂತ ಶಾಣೆ ಅಂತ ಇಲ್ಲ, ನಿನ್ನಂತವ್ರು ತುಂಬ್ಯಾರ ಜಾಗವೆಲ್ಲ, ನಿನ್ನಂತವ್ರು ಒಕ್ಕ್ಯಾರ ಜಾಗವೆಲ್ಲ. ಆ ಏ ಸಾಕ್ಷಾತ್ ವ್ಯಾಸ ನಂಗ ನಿಂತು ಮಾತಾಡತಿ, ಕೊಡದು ಅವನ ಹಾಲಾಗಿಯಗ ಏ ಸಾಕ್ಷಾತ್ ವ್ಯಾಸ ನಂಗ ನಿಂತು ಮಾತಾಡತಿ, ಕೊಡದು ಹಂದಿ ಹಾಲ. ಜಗಬೇಡ. ಅಬೋಟ ಪದ ಒಂದು ಹಾಡುವುದಿಲ್ಲ, ತಪ್ಪು ತಡಿ ನುಡಿಯೋ ಅದಲ ಬದಲ, ತಪ್ಪು ತಡಿ ನುಡಿಯೋ ಅದಲ ಬದಲ. ಆ ಏ ಒಪ್ಪಿತೇನೋ ಸಭಾ ಮೆಟ್ಟ ಬಯಗೈರ್ ಹೊಲಸ ನಾಲಿಗೆ ಮ್ಯಾಲ, ಮೂರು ಮಂದಿ ಹೊಲಸ ನಾಲಿಗೆ ಮ್ಯಾಲ, ಸುರೇಶ ಹೊಲಸ ನಾಲಿಗೆ ಮ್ಯಾಲ, ಕಾಂಬೋಗಿ ಅವ್ರಿಗೆ ಹೊಲಸ ನಾಲಿಗೆ ಮ್ಯಾಲ. ಏ ಒಪ್ಪಿತೇನೋ ಸಭಾ ಮೆಟ್ಟ ಬಯಗೈರ್ ಹೊಲಸ ನಾಲಿಗೆ ಮ್ಯಾಲ. ಗಾಡಿ ಹಾಡಿಗಾಡ ಉತ್ತರ ಕೊಟ್ಟ ಮ್ಯಾಲ, ಹಾಡೋ ಮುಂದ ಬೇಕಾದ ಕಥೆಯಲ್ಲ, ಕೇಳೋ ಮುಂದ ಬೇಕಾದ ಕಥೆಯಲ್ಲ. ಆ ಏ ಗಾಡಿ ಕುಸ್ತಿ ನಿಮ್ಮಪ್ಪ ನಾನಿ ನಿನಗ ಬಿಡುವುದಿಲ್ಲ, ಐರು ಸಂಘದಾಗ ನಿನಗ ಬಿಡುವುದಿಲ್ಲ, ಮೂರು ಮಂದಿ ನಿಮಗ ಬಿಡುವುದಿಲ್ಲ, ಸುರೇಶ ನಿನಗ ಬಿಡುವುದಿಲ್ಲ. ಏ ಗಾಡಿ ಕುಸ್ತಿ ನಿಮ್ಮಪ್ಪ ನಾನಿ ನಿನಗ ಬಿಡುವುದಿಲ್ಲ. ಗಾಡಿ ಅಂದೇವಾಡಿ ಸೋಲಾಪುರ ಜಿಲ್ಲಾ, ಆನಂದ ಭೀಮ ಗಡಿಯ ಮ್ಯಾಲ, ಆನಂದ ಭೀಮ ಗಡಿಯ ಮ್ಯಾಲ. ಇವ್ರ ಹೆಂಗ್ ಹೊಂಟಾರ ನೋಡ್ರಿ,
ನೋಡು,
ಜಾಮೀನ್ ಮೇಲೆ ಬಿಟ್ಟಂಗ.
ಡಾಮ್ರ ಡಾಮ್ರ ಆಗ್ಯಾರ ಊರ್ಯಾಗ ಸಟ್ಟ ಬರೋಬ್ರು ಸಟ್ಟ ಸಟ್ಟ ಬರೋಬ್ರು ಸಟ್ಟ ಅಂತ ಹೇಳಿ.
ಆಚೆ ಕಡೆ ಪೈಲೋನೆ ಹೋಗ್ತಾನು.
ಅವೇ ಹೆಂಗ್ ಹೊಂಟ ನೋಡ್ರಿ, ಕರಿ ಹೆಗ್ಗನಾಗ್ಯಾನ್ರಿ.
ಸೂರ್ಯನ ಪೈಲ್ವಾನ ಏನಂತಾನ?
ಏನತ್ತಾನ್ರಿ ಬೈ?
ಬಾಯಿ ರೊಟ್ಟಿ ಮಾಡ್ದಂಗ ಮಾಡಬೇಡ,
ಹೌದೌದ್ರಿ ಮಾಸ್ತರ.
ಕುಳ್ಳು ಬಡ್ದಂಗ ಮಾಡಬೇಡ ಅಂತ ಹೇಳ್ತಾನ.
ಹೌದಲ್ಲ, ಕುಳ್ಳು ಬಡಿಬೇಕಾದ್ರೆ ಯಾರು ಬಡ್ದಾರ್ರಿ ಮಾಸ್ತರ?
ಕುಳ್ಳು ನಮ್ಮ ಅವ್ವನ ಬಡಿಯಕ್ಕಿ, ಕುಳ್ಳು ಹಾಕಕ್ಕೆ ನಮ್ಮ ಅವ್ವನ ನಿನಗ.
ಹೌದಲ್ಲ, ಕುಳ್ಳು ನಮ್ಮ ಅವ್ವನ ಬಡಿಯಕ್ಕೆ ಕೂಳು ಇವ್ರಿಗೆ ಮೂರು ಕೂಳು ಹಾಕಕ್ಕೆ ನಮ್ಮ ತಾಯಿಯನ್ನರಿ ಮಾಸ್ತರ.
ಯಾಕತ್ತ ಕೇಳು, ಕ್ವಾನಾಸುರ್ ದೈತ್ರ ಮ್ಯಾ ದೈತ ಮನಸ್ಸು ಮಾಡಿದ ಯಾರ ಮೇಲೆ?
ಅದಕ್ಕ ಏನತ್ತಾನ್ರಿ? ಹೌದಲ್ಲ, ಯಾರ ಮೇಲೆ ದೈತ ಮನಸ್ಸು ಮಾಡಿದ್ರಿ?
ನಮ್ಮ ಮಾಯಮ್ಮನ ಮೇಲೆ ಮನಸ್ಸು ಮಾಡಿದ್ದ.
ಹೌದೌದ್ರಲ್ಲ ಮಾಸ್ತರ.
ಎಷ್ಟು ದಿವಸ ಯಾವ ಬಸಲಾಗ ಬಿದ್ದಿದ್ದ, ಎಲ್ಲಿ ಅಡಗಿದ್ದ ಹೇಳ.
ಏನ್ ಹೇಳ್ತ ಇಂಥವೆಲ್ಲ ಕೇಳಬೇಡ್ರಿ ಅವ, ಇವನು ಕೇಳಬೇಡ್ರಿ.
ಮತ್ ಹೇಳ್ತಾನು, ತುಳಿದ ನಿಮ್ಮ ನೆತ್ತಿ ಪಾತಾಳಕ್ಕ ಹೋಗಿರ್ತಾನ.
ಹಾ, ಎಲ್ಲಿ ತುಳಿತೀವೋ? ಯಾರು ತುಳ್ದಾರ ಭಸ್ಮಾಸೂರ್ನ? ಯಾರು ತುಳ್ದಾರ? ನಿಮ್ ಪರಮಾತ್ಮ ತುಳ್ದ, ನಿನಗ ಗೊತ್ತೈತೆ ಇದು.
ಹೋಟೆಲ್ ಬಿಲ್ ಮಾಡತ್ತಾರಿ ವಡಾಪಾವ.
ತಂದು ತೋರೆ ಪೊಳೆ ಮಾತು ಪಡೆಯ ನೈ ಮೊಗದ ಸಾಲಂದವನು ಸರಿ ಮಾಡಿ ನಿಂದು ವದನೆ.
ಹೌದೌದ್ರಲ್ಲ ಮಾಸ್ತರ.
ಅಂದ್ರ ತಂದು ತೋರ್ಸಲಿಂದ ಮೊದಲು ಪಾವರ್ ಏನಂತ ಹೇಳಿದ,
ಹಾ, ಹೌದೌದ್ರಲ್ಲ ಮಾಸ್ತರ.
ಅದನ್ನೆಲ್ಲ ಸರಿ ಮಾಡ.
ಮಾಡ ಮೊದಲು ಸುದ್ದಿ ಮಾಡ್ಕೊಳ್ಳೋದನ್ನ.
ಇವ್ ಏನ ತಪ್ಪು ಮಾಡಲ್ಲ ಪರಮಾತ್ಮ, ಸರಿ ಮಾಡಿ ಇವನ ಐತಿಲಿ ತಂದು ತೋರೆ ಪಳೆ ಮಾತು ಪಡೆಯ ನೈ ಮೊಗದ.
ಹೌದೌದ್ರಲ್ಲ. ಹಾ, ಹೌದೌದ್ರಿ ಮಾಸ್ತರ.
ನಿನ್ನ ಲೆಕ್ಕ ಪಾವರ್ ಇತ್ತಂದ್ರ ಸರಿಯಾಗಿ ಬಿಚ್ಚಿ ತೋರ್ಸ.
ಎಲ್ಲಿದ್ರಿ ಮಾಸ್ತರ? ಭಸ್ಮಾಸೂರ್ ಇದ್ದಾವ ನನ್ನ ತಾಯಿ ಪಾರ್ವತ ದೇವಿ ಮೇಲೆ ಮನಸ್ಸು ಮಾಡಿದ್ದತ್ತ ಹೇಳ್ತಾನ.
ಅದ ಆಗ
ಇವರು ಪರಮಾತ್ಮನ ಇವ್ರ ಅಪ್ಪನ ತುಳ್ದಾನ್ರಿ.
ಈಗ್ರಿ ಯಾವ
ಈಗ ಹೆಂಗಾಗೈತ್ರಿ? ಯಾವ ನನ್ನ ತಾಯಿ?
ನನ್ನ ತಾಯಿ ಯಾರಪ್ಪ ಪಿಷ್ಟಾದೇವಿ
ಹೌದಲ್ಲ, ನನ್ನ ತಾಯಿ ಬಿಷ್ಟಾದೇವಿ ಇದ್ದಕ್ಕೆ ಏನ್ ಮಾಡ್ಯಾಳ್ರಿ?
ಸಂಗೊಳ್ಳಿ ರಾಯಣ್ಣ ಹೇಳ್ತಾಳ,
ಸಂಗೊಳ್ಳಿ ರಾಯಣ್ಣ ಹೇಳ್ತಾಳ ಮಾಸ್ತರ.
ತಾಯಿ ಬಿಷ್ಟಾದೇವಿ ನಂಬಿ ಭಕ್ತಿ ಇಟ್ಟಿದ್ದ,
ಹೌದಲ್ಲ, ತಾಯಿ ಬಿಷ್ಟಾಮೆ ದೇವಿ ಮೇಲೆ ನಂಬಿ ಭಕ್ತಿ ಇಟ್ಟಿದ್ದ.
ಒಂದು ಸಾಮಾನು ಕೊಟ್ಟಿದ್ದ ಅವನ ಕೈಯಾಗ,
ಹೌದಲ್ಲ, ಒಂದು ಕತ್ತಿ ಕೊಟ್ಟಳ ಮಾಸ್ತರ ಸಂಗೊಳ್ಳಿ ರಾಯಣ್ಣನ ಕೈಯಾಗ್ರಿ.
ಇದು ನಿನ್ನ ಜೀವ ಆದ್ರೂ ಯಾರ ಕೈಯಾಗ ಕುಡಿಬೇಡ ಅಂತ ಹೇಳಿದ ನನ್ನ ತಾಯಿ ಪಿಷ್ಟಾದೇವಿ.
ಹೌದಲ್ಲ, ಪ್ರತಿಜ್ಞೆ ಮಾಡಿ ನನ್ನ ತಾಯಿ ಇದ್ದಕ್ಕೆ ಇವ್ರ ಅಪ್ಪನ ಕೈಯಾಗ ಕೊಟ್ಟಿಲ್ಲ ಮಾಸ್ತರ.
ಆಗ ಏನ್ ಮಾಡ್ತಾನೋ
ಇವ್ರ ಅಪ್ಪ ಇದ್ದಾವ ಏನ್ ಮಾಡ್ತಾನ್ರಿ?
ಅದನ್ನ ಪಾಲನೆ ಮಾಡ್ಬೇಕಂತೇಳಿ ಪಾಪ ಬಾಯಾಗ ಕತ್ತಿ ಹಿಡಿದ ನದಿ ಒಳಗೆ ಈಸಾಡತ್ತದ ಕೆರೆ ಒಳಗೆ.
ನದಿ ಒಳಗ ಜಳಕ ಮಾಡ್ತಿದ್ದ ಮಾಸ್ತರ.
ಆ ಟೈಮ್ದಾಗ ಹೋಗಿ
ಇವ್ರ ಅಂತವ್ ನೋಡ್ರಿ, ಸೂರ್ಯನವನಂತವ ತಾಯಿನವನಂತವ ಮ್ಯಾಲ್ ನಿಂತಿದ್ರಿ ಸ್ವಾದರ ಮಾವು ನೋಡ್ರಿ.
ಇವ್ರು ಸ್ವಾದ್ರ ಮಾವ ಹೋಗ್ತಾರೆ.
ಮ್ಯಾಲ್ ನಿಂತಿರು ಮಾಸ್ತರ.
ಹಾ,
ನಿಂತ ಟೈಮ್ದಾಗ ಸಂಗೊಳ್ಳಿ ರಾಯಣ್ಣ, ನನ್ನ ಮ್ಯಾಲ ವಿಶ್ವಾಸ ಐತೆ ಇಲ್ಲ?
ನಮ್ಮ ಮೇಲೆ ವಿಶ್ವಾಸ ಇಲ್ಲ, ನಾನು ನಿನ್ನ ಸ್ವಾದ್ರ ಮಾವುಗಳದೇವ.
ನಾವಿಬ್ರು ನಿಮ್ಮ ಸ್ವಾದರ ಮಾವು ಹೋಲದೀವು. ಆ ಬಾಯಾಗಿನ ಕತ್ತಿ ಕೊಡತ್ತಾವ್ರಿ ಇವು ನಾಚಿಕೆಡಿ ಗಂಡಸ್ಗಳಿವು.
ಹಾ, ಕಪ್ಪ ಬಿಡಿ ಕಿಣ್ಣು ಸಂಬಂಧ ಇವ್ರು.
ಹೌದಲ್ಲ, ಕಪ್ಪ ರೊಕ್ಕ ಬೆಳ್ಳಿ ಬಂಗಾರ ಓದ್ ಹಾಕಬೇಕಲ್ಲ ಹೆಂಡ್ರಿ ತುಡುಗ್ ಮಾಡಿ.
ಏ ಅಲ್ಲಿ ನಮ್ಮ ಹೆಣ್ಮಕ್ಳು ಏನ್ ಪಾತ್ರ ಮಾಡ್ಯಾರ?
ಅಲ್ಲಿ ನಮ್ಮ ಒಂದ್ ಏನಾರ ಐತೇನೋ ಕುರ್ಸಲ್ಲೇ ಕೊಡ್ರಿ.
ಆ ಟೈಮ್ದಾಗ ಕಪ್ಪ ತಿಂದ ಇವ್ರ ಸಂಗೊಳ್ಳಿ ರಾಯರು ಹಿಡಿದು ಕೊಟ್ಟಂತ ಗಣಸರು ಇವ್ರಿಬ್ರು.
ಹೌದ್ರಲ್ಲ? ಇವ್ರ ಮೂರು ಮಂದಿ ಕುರ್ಸಾಲ್ಯಾಗ ನೋಡಿ ಇವ್ರು ಏನ್ ಮಾಡ್ಬೇಕಾಕ ಹೇಳ?
ವಿಚಾರ ಮಾಡ ನೀವು.
ಏನ್ ಹಸಿರು ತಿಂಡಿ ಏನ್ ಬಿಸಿ ತಿಂಡೆ ಹೇಳಿ ಇವ್ರನ್ನ ಒಂದಿಟ್ಟಕ.
ಎತ್ತನ ಮಾಮರ ಎತ್ತನ ಕೋಗಿಲ್ಲ ಎತ್ತನೆತ್ತ ಸಂಬಂಧವೇ ಕೂಡಲ ಸಂಗಮ ದೇವ.
ಹೌದ್ ಹೌದ್ರಲ್ಲ ಮಾಸ್ತರ್? ಮತ್ತೇನ್ ಮಾಡ್ಯಾನ್ರಿ?
ಆ ಟೈಮ್ದಾಗ ಹಿಡಿದು ಕೊಟ್ಟ
ಸಾದರು ಭಗವ ಹಾಕೊಂಡ್ರಿ.
ಇಬ್ರು ಸಾವಿರ ಬಗವ ಹಾಕೊಂಡ
ನನ್ನ ತಾಯಿ ಕಿತ್ತೂರು ರಾಣಿ ಚೆನ್ನಮ್ಮ ಜೇಲು ಒಳಗ್ ಹಾಕಿರ್ರಿ.
ಜೈಲ್ನಾಗಿದ್ದ ನನ್ನವ್ವ.
ಅವಾಗ ಬಾವನ ವೇಷ ತೊಟ್ಕೊಂಡ್ ಹೋಗಿ ಏನ್ ಮಾಡ್ತಾರ್ರಿ?
ಇವರಮ್ಮ ಏನತ್ತಾನ ಹೋಗಿ,
ತಾಯಿ ಚೆನ್ನಮ್ಮ ದೇವಿ ಸಂಗೊಳ್ಳಿ ರಾಯನ ಇವತ್ತು ತೀರ್ಕೊಂಡ ಹೇಳಿ ಬಿಡ್ತಾನ್ರಿ.
ನಿನ್ನ ಸಾಕು ಮಗ ಇನ್ನ ಸತ್ತಿಲ್ಲಾಗಿದ್ದಾಗ
ಇಂಥ ದೋಣ್ ನಂಬರ್ ಕಂಪನಿ ಇದು.
ಇವ್ರು ತಗದಿದ್ ಮೂರು ಮಂದಿ.
ಕಪಟ ನಾಟಕ ಸೂತ್ರಧಾರಿ ಇವರು ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ಇವ್ರು.
ಒಲಿದರ ನಾರಿ ಮುನಿದರ ಹೆಮ್ಮಾರಿ ನನ್ನ ತಾಯಿ.
ಹೌದೌದ್ರಲ್ಲ?
ಶಬ್ದ ಕೇಳಿದ ತಕ್ಷಣ ಅಲ್ಲಿ ವಜ್ರದ ಉಂಗುರಿತ್ತು.
ಹೌದಲ್ಲ? ವಜ್ರ ಉಂಗ್ರ ಜಡ್ಜ್ ಏನ್ ಮಾಡ್ತಾರ್ರಿ?
ಅಲ್ಲೇ ಜೈಲಿನೊಳಗೆ ಜಜ್ಜಿ ಕೂಡ ಪ್ರಾಣ ಬಿಟ್ಟ ನನ್ನವು.
ಇವ್ರು ಬಿಡವ್ರಲ್ರಿ, ಇವ್ರು ಕುಡ್ದಾನೆ ಅಂತೇಳಿ ಮ್ಯಾಲ ಚೆಲ್ಕೊಂಡ್ ಬರವ್ರಿ ಸುಮ್ ಹಿಂಗಿವ್ರು.
ಇದರಾಗ ಸುಳ್ಳು ಯಾರ್ದತಿ ಕರೆ ಯಾರ್ದತಿ ವಿಚಾರ ಮಾಡ
ಇವ್ರು ಮೂರು ಮಂದಿ ಏನ್ ಇನ್ಕ ಮಠ ಹೇಳಿ ಹೋಗ್ಯಾರ್ಲೆ ಮಾಸ್ತರ?
ಬಂಧುಗಳೇ.
ಅಪುಟ ಎಲ್ಲ ಸುಳ್ಳು ಐತಿ ಮಾಸ್ತರ್.
ಏನೇನು ನಿಜ ಆಗಲ್ಲಿ.
ಹೌದೌದ್ರಲ್ಲ ಮಾಸ್ತರ?
ಯಾಕಪ್ಪ ಅಂತಂದ್ರೆ ವ್ಯವಹಾರ ನನಗ ನಿನಗೆ ಹೆಂಗೈತಿ ಆಗ ಇವ್ರನ್ನ ಕಪ್ಪ ಕೊಡೋರ್ ಕರೆಸಿ ಬ್ರಿಟಿಷ್ ಏನ್ ಮಾಡ್ಯಾರು, ಆನಿ ಕಾಲ ಕೆಳಗೆ ಇವ್ರನ್ನ ತುಳಿಸ್ಯಾರ.
ಹೆಂಗೈತೈತಿರಿ? ಏನ್ ಮಾಡ್ಯಾರ್ರಿ ಇವ್ರು? ನಮ್ಮ ಅವ್ವಗಳು ಏನಾರ ದಾರಣ ಕಾಕ ಅಲ್ಲಿ ಏನ ಹೇಳಿ ನೋಡುನು.
ನಮ್ಮ ತಾಯಿಗಳ ಪಾತ್ರ ಏನೇನು ಇಲ್ಲ.
ನಮ್ಮ ಅವ್ವಗಳು ಏನೋ ಸಂಬಂಧ ಇಲ್ಲಿ ಇವ್ರನ್ನ ಆಣಿ ಕಾಲಿಲ್ಲ ತುಳಿಸಿ ಬಿಟ್ಟಾರ ಮಾಸ್ತರ.
ಹಾ,
ಮತ್ತ ನಮ್ಮ ಅವ್ವಗಳ ಪಾತ್ರ ಇಲ್ಲ.
ಹೌದ್.
ಅದಕ್ಕ ಮಾಸ್ತರ್ ಏನಾಗೈತಿಪ್ಪ ಅಂದ್ರ, ಇವ್ರು ಶ್ರೀಕೃಷ್ಣ ಪರಮಾತ್ಮ ಇದ್ದಾವ ಸೀರಿ ಹುಟ್ಟಾನ್ರಿ, ಇವ್ರು ಧರ್ಮರಾಜ ಸೀರಿ ಹುಟ್ಟಾನೋ, ಇವ್ರು ಭೀಮಸೈನ ಸೀರಿ ಹುಟ್ಟಾನೋ, ಭೀಮಸೈನ ಮಗ ಘಟೋತ್ಕಚ ಸೀರಿ ಹುಟ್ಟಾನ.
ಏನಾಗೈತ್ರಿ? ಹುಟ್ಟಾನು, ಹುಟ್ಟಾನು.
ಇವ್ರು ಹೋಗುವತ್ನ್ಯಾಗ ಇವ್ರಿಗೆ ಮೂರು ಮಂದಿ ಸೀರಿ ಉಡಿಸ್ಬೇಕಾಗತ್ರಿ.
ಮೂರು ಲೋಕದ ಕಣ್ಣೆಣಸ್ಕೊಂಡಂತ ಅರ್ಜುನ ಸೈ ಸೀರೆ ಹುಟ್ಟಾನೆ.
ಹೌದಲ್ಲ? ಮೂರ್ ಲೋಕದ ಗಂಡ ಅರ್ಜುನ್ ಉಣಸ್ಕೊಂಡವ, ಅವ ಸಹಿತ ಸೀರಿ ಹುಟ್ಟಾನ. ಯಾರ ಸಲುವಾಗಿರಿ? ನಮ್ಮ ಅವ್ವಗಳ ಸಲುವಾಗಿ ಹುಟ್ಟಾನ್ರಿ. ಹುಟ್ಟಾನಂದ್ರ ಮಾಸ್ತರ ಇಲ್ಲಿ ವಿಷಯ ಹೆಂಗೈತಿಪ್ಪ ಅಂದ್ರ, ನಮ್ಮ ಅವ್ವನ ಜೋಡ್ನ ತಗೊಂಡ್ ಇವ್ರ ಅಪ್ಪ ಹೆಂಗ ಹೊಡ್ಕೋತ ಬಂದನ್ಲ,
ಹೆಂಗ ಪ್ರಸ್ತಾವನೆ ಮಾಡ್ಬೇಕ? ಹಂಗ ನಿನ್ನ ಜೋಡ್ನ ತಗೊಂಡು ನಮ್ಮ ಹೆಣ್ಮಕ್ಳ ಒಳಗ
ಯಾರ ಒಬ್ಬರ ಹೊಡೆದಿರಂದ್ರ
ಇಲ್ಲಿ ಅಡಿಕೆನ ಬಿಡ್ತೇವ ಮಸ್ತ.
ಇಲ್ಲಿ ಒಟ್ಟು ನಾವು ಹಾಡ್ಕಿನ ಬಿಟ್ಟು ಬಿಡುನು ಮಾಸ್ತರ್.
ಯಾಕ 18 ಪುರಾಣ ಓದ್ಕೊಂಡ ಮಂದಿ ಇಲ್ಲಿ
ಹೌದಲ್ಲ? 18 ಪುರಾಣ ಊದಿದವ್ರದವ್ರ ಮಾಸ್ತರ.
ಹಂಗೇನ್ ತಿಳ್ಕೊಬೇಡ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಯಾವ ಸತ್ಯ ಭಾಮನ ಮನೆಗ್ರಿ ನನ್ನ ತಾಯಿ ಸತ್ತಿ ಪೂಜೆ ಕೂತ ಟೈಮದಾಗ್ರಿ ಇವ್ರು ಶ್ರೀಕೃಷ್ಣ ಪರಮಾತ್ಮ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ ಏನ್ ಮಾಡ್ತಾನಪ್ಪ ಅಂದ್ರ, ಸುಂಬುಳು ಬುರುಕ್ ಒಂದು ಕುಶ ಎತ್ಕೊಂಡಾನ್ರಿ, ಬ್ರಹ್ಮಾಂಡ ಎಂಬ ಬುಟ್ಟಿ ಹೊತ್ಕೊಂಡಾನು, ಶೇಷನಾರಾಯಣ ಸಿಂಬಿ ಮಾಡ್ಕೊಂಡಾನು.
ಹೆಂಗಾಗ್ಯದ್ರಿ? ಪುಟ್ಟ ಟೈಮ್ದೊಳಗ ಏನ್ ಮಾಡ್ತಾನ? ಸೀರೆ ಕೆಟ್ನ ಏನ್ ಮಾಡ್ತಾನ?
ಇವನ್ನೆಲ್ಲ ಮಾಡ್ಕೊಂಡ್ ನನ್ನ ತಾಯಿ ಮನೆಗೆ ಹೋಗುವತ್ನ್ಯಾಗ ಹೆಂಗ್ ಹೋಗ್ಕನ್ರಿ?
ಹೆಂಗ್ ಹೋಗ್ತಾನ?
ಹೆಂಗ್ ಹೋಗ್ಕನಪ್ಪ ಅಂದ್ರ ಮಾಸ್ತರ, ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ಜೋ
ಹೌದೇ?
ನಾಟಕ ಮಾಡ್ಕೋತ ಹೋಗ್ಯಾನ್ರಿ.
ಹೌದು,
ಮತ್ ದೋತ್ರ ಉಟ್ಕೊಂಡು, ಲುಂಗಿ ಉಟ್ಕೊಂಡು, ಪ್ಯಾಂಟ್ ಹಾಕೊಂಡ್, ನಿನ್ನ ಜೋಡ್ನ ಎಲ್ಲ ಸೈತಿ ಉಟ್ಕೊಂಡ ಪಾವರ್ಲೆ ಹೋಗ್ಬೇಕು ಕಂಬೋಗಿ ಸುರೇಶ.
ಪಾವರ್ಲೆ ಹೋಗ್ಬೇಕಾಗಿತ್ತ, ಹಂಗ ಆಗುದಿಲ್ಲ.
ಸುರೇಶ ಮಾಸ್ತರ.
ಇದೇನಾ ಇದು ಲೇಖ ಪ್ರಕಾರ.
ಹಾ, ಇದು ಲೇಖ ಬರ್ಬಾರ ನಿನಗೆ ಹೇಳುದು ಮಾಸ್ತರ.
ಒಂದು ಸಣದ ಮಾತು ಕೇಳ್ರಿ ಬಂಧುಗಳೇ,
ಹೌದಲ್ಲ, ಹೆಂಗ ಕೇಳ್ಯಾನ್ರಿ?
ಜವಾರಿ ಹೋರಿದ್ದಂಗ ತಾವು
ಹೌದಲ್ಲ, ಜವಾರಿ ಹೋರಿ ಇದ್ದಂಗ ತಿಳ್ತಾನ್ರಿ.
ಕೇಳಿರಲ್ಲ, ಎಲ್ಲಾರು ಕೇಳಿರ ಕಾಕ, ಇದ್ರ ಜವಾರಿ ಹೋರಿ.
ಏ ನಿನ್ನ ದುಬ್ಬ ನೀ ಚಪ್ರಸ್ಕೋಬೇಡ.
ಏ ನಿನ್ನ ಜವಾರಿ ಹೋರಿ ಯಾಕಂದ್ರೆ ಇವತ್ತ ಐರಿ ಸಂಘದೊಳಗ ನಮ್ಮ ಕಾಕ ಒಂದ್ 10 ಲಕ್ಷ ಕೊಟ್ಟು ಬಿಲ್ಡಿಂಗ್ ಕಟ್ಟ್ಯಾನ.
ಯಾಕತ್ತೀರಿ? ಹೌದ್ರಲ್ಲ, ಹೌದಲ್ಲ, 10 ಲಕ್ಷ ರೂಪಾಯಿ ಕೊಟ್ಟು ಬಿಲ್ಡಿಂಗ್ ಕಟ್ಟ್ಯಾನ್ರಿ.
ಇವಂದ ಪವರ್ಫುಲ್ ಹೋರಿ, ಜತ್ತಿ ಹೋರಿ ಐತ್ರಿ ಒಂದು ಏನ್ರಿ?
ಹೌದೌದ್ರಲ್ಲ, ಹೇಳ್ತಾನ್ರಿ, ಹೇಳಕತ್ತಾರ್ಲಿ.
10 ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಟ್ಟ್ಯಾನು.
10 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಕಾಕಾಗಳ ಬಿಲ್ಡಿಂಗ್ ಕಟ್ಟ್ಯಾರ್ರಿ.
ಮರುದಿನ ಊಟ ಉದಾಪಣೆ ವಾಸ್ತು ಶಾಂತಿ.
ವಾಸ್ತು ಶಾಂತಿ ಇಸ್ತ ಮಾಸ್ತರ
ಏನ್ರಿ 10 ಲಕ್ಷ ಕೊಟ್ಟು ಬಿಲ್ಡಿಂಗ್?
ಬಿಲ್ಡಿಂಗ್ ಕಟ್ಟ್ಯಾನ್ರಿ.
ಗೌಡ್ತಿ ಮನ್ಯಾಗ ಹೇಳ್ತಾಳ, ವಾಸ್ತು ಮಾಡಿದವ್ರು ಮಾಡುನು ಹರಿಯಾಗ ನನಗೊಂದ್ 5,000 ಕೊಟ್ಟು ಜವಾರಿ ಆಕಳ ತುಂಬ ಅಂತ ಹೇಳ್ತಾಳ ಪೂಜೆ.
ಗೌಡತಿ ಮನ್ಯಾಗ ಹೇಳ್ತಾರ. ಹೌದ್ರಲ್ಲ, ಹೌದೌದ್ರಿ,
ನನಗ ಪೂಜೆಗೆ ಬೇಕಂತ ಹೇಳಿ ಎಟ್ರಿ
ಹೇಳ್ತಾಳ್ರಿ. ಒಂದು ಜವಾರಿ ಆಕಳ
5,000 ಕೊಟ್ಟು ತಗೊಂಬ ಪೂಜೆ ನಂಗೆ ಬೇಕ ದಿವಸ
ಬರೇ ಒಂದ್ 5,000 ರೂಪಾಯಿ ಕೊಟ್ಟ ಪೂಜೆಗೆ ಒಂದು ಆಕಳ ತೊಂಬ ಅಂತ ಹೇಳ್ತಾಳ್ರಿ.
ದಿವಸ ನನಗೆ ಬೇಕ ಪೂಜೆಗೆ ಅಂತ ಹೇಳ್ತಾಳು.
ನನ್ನ ತಾಯಿ ಹೇಳ್ತಾಳ ಮಾಸ್ತರ.
ಆ ಟೈಮ್ದಾಗ ಅದನ್ನು ತರ್ತಾನ ಗೌಡಪ್ಪ.
ಅದನ್ನು ಮತ್ತು ತಾಯಿ ಹೇಳ್ದಂಗ ಕೇಳಬೇಕಲ್ರಿ ಮಾಸ್ತರ.
ಮತ್ತೆ ಏನ್ ಮಾಡ್ತಾನ, ನಮ್ಮ ಕಾಕಾನ ಕರ್ಕೊಂಡು ಹೋಗಿ ಜತ್ತಕ್ ಹೋಗಿ
ಜತ್ತಕ್ ಹೋಗಿ ಏನ್ ಮಾಡ್ತಾನ್ರಿ?
ಆದ್ರಿದ ಈಗ ಏನಾಗೈತ್ರಿ ಕಲಿಯುಗದೊಳಗ, ಈಗ ಏನಾಗೈತೆ ಅಂದ್ರ ಒಂದು ಬಿಲ್ಡಿಂಗ್ ಇತ್ತ, ಅದ್ರ ಮುಂದೆ ಕಾರ್ ಗಾಡಿ ಹಣ್ಣು ಕೊಡ್ತಾರೆ.
ಏನ್ ಮಾಡ್ತಾರ್ರಿ? ಹೌದೌದ್ರಲ್ಲ ಮಾಸ್ತರ.
ಆ ಹೆಂಗಿತ್ರಿ, ಯಾಕೆ ಹೊರಗಳಿದ್ರೆ ಹೆಣ್ಣು ಕೊಡ್ತಿದ್ರ, ಮನಿ ಮುಂದೆ ಎರಡು ಎತ್ತುಗಳಿದ್ದು ಪಾತ್ರ ಒಕ್ಕಲ್ತನ ಚಲೋ ತಿತ್ತಿದ್ರ, ಹೌದಿಲ್ಲ?
ಹಾ, ಹೌದೌದ್ರಿ, ಹೌದೌದ್ರಿ. ಹಾ
ಆ ಟೈಮ್ದಾಗ ಮತ್ತೆ ಏನ್ ಮಾಡ್ತಾನು, 5 ಲಕ್ಷ ಕೊಟ್ಟು ಎತ್ಕೊಳ್ ತರ್ತಾನೆ.
ಹಾ,
ಯಾಕೆ ಜತ್ತಿ ಇವನಂತ
ಹೌದಲ್ಲ, 5 ಲಕ್ಷ ರೂಪಾಯಿ ಕೊಟ್ಟು ಎರಡು ಜೊತೆ ಎತ್ಕೊಳ್ತಿರ್ತಾನ್ರಿ.
ಸುರೇಶನಂತ ಎರಡು ಕಿಲಾರಿ ಹೊರಗಳು ತರ್ತಾನ ಸುರೇಶನಂತ.
ಹೌದಲ್ಲ, ಇವು ಬಂದವ್ರಲ್ಲ ಕರಿ ಹೆಗ್ಗಣಂತ ಮರಿವ್ರಿ.
ವಿಚಾರ ಮಾಡ್ರಿ ಬಂಧುಗಳೇ, ಮಾತಾಗ್ಬೇಕ.
ಹೌದೌದ್ರಿ, ಮಾತ ಘಾತ ಆಗಬಾರತಮ್ಮ.
ಅದಕ್ಕೆ ಹೇಳ್ತಾನ ಆಕಾಶ ಬಂಧುಗಳೇ, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಇಂಥ ಹೀನ ಮನುಜನ ಸಂಗ ಎಂದು ಮಾಡಬಾರದು.
ಏನ್ ಹೇಳ್ತಾರ್ರಿ? ಮಾತಿಲ್ಲದವನ ಮೋತಿ ನೋಡಬಾರದು, ಇಂಥ ಹೀನ ಮನುಜನ ಸಂಗ ಎಂದು ಮಾಡಬಾರದು.
ತಮ್ಮ ಮಣ್ಣು ಮಣ್ಣು ಕೊಟ್ಟು ಹೋಗಿನಂದ್ರ ಅತ್ನಂದ್ರ
ನಿನ್ನ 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 ಜಾಗ ಎಲ್ಲಿ ಐತಿ ನೋಡಿ ಮಣ್ಣು ಕೊಟ್ಟು ಬರೇ ಜಾಗ. ಮತ್ತಾರ ಯಾರು ಕೂಡ ಹಾಡಿಕೆ ಮಾಡ್ನಿ ಬ್ಯಾಡ ನಂಗಿಲ್ಲ.
ಎಲ್ಲಾರು ಕೂಡ
ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗುಂದ ಮಾದೇವಿ ಕೂಡ ಹಾಡಿಕೆ ಮಾಡ್ಬೇಕಾರ ನಿನ್ನ ಕಚ್ಚಿ ಪಚ್ಚಿದ್ರನ ಬೇಕಿಲ್ಲ ದಗದ.
ಬಹಳ ಬೇರೆ ಐತವ. ಅಮರ ಅಮರ ಸೇರ್ತಂದ್ರ ಅಮರ
ಹಂಗ್ಯಾಂಗೋ
ಏನ್ ತಿಳ್ಕೊಂಡಿದ್ದಿ ನಮ್ಮನ್ನ
ಕಟ್ಟಿ ಕಟ್ಟಿ ಎಲ್ಲ ಆಮ್ರಾದಿತ್ ನಿನ್ನ ಬರೇ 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 ಒಂದು ಬಲಗಾಲ ನಿನ್ನ ಎದಿ ಮೇಲೆ ಇಟ್ಟಂದ್ರ ಸಾಕು ಹೋಗಿ ನೀ ಜಾಗ ಮೇಲೆ.
ಕಾಣಂಗಿಲ್ಲ. ಅದಕ್ಕ 5 ಲಕ್ಷ ಕೋಟಿ ಎತ್ತುಗಳು ತಂದು ಕಟ್ತಾನ ಮನಿ ಒಳಗ.
ಹೌದ್ ಹೌದ್ರಲ್ಯ,
ನಮ್ಮ ಸ್ವಾಮಿಗಳು ತಗೋತಾರೆ ಇಲ್ಲ, ಸ್ವಾಮಿಗಳು ಕೂತಾರಲ್ಲ ಇಲ್ಲಿ.
ಕೂತಾರ್ಲ ನಮ್ಮ ಗುರುಗಳು, ನಮ್ಮ ಕಾಕ ಕೂತಾನ್ರಲ್ಯ.
ಸ್ವಾಮಿಗಳ ನಾಳೆ ಮನಿ ವಾಸ್ತು ಮಾಡ್ಬೇಕಾಗೈತಿ, ನೀವು ಬರ್ಬೇಕು.
ಸ್ವಾಮಿಗಳ ನಾಳೆ ಮನಿ ವಾಸ್ತು ಮಾಡೋದಕ್ಕೆ ನೀವು ಬರ್ಬೇಕಂತ ಹೇಳ್ತಾನ್ರಿ.
ನಾ ಬರ್ತನಪ್ಪ.
ಹಾ, ನಾ ಬರ್ತನಪ್ಪ.
ಕೆಲವೊಂದು ಸಾಮಾನು ಹೇಳ್ತಾರ ಸ್ವಾಮಿಗಳು.
ಹೌದಲ್ಲ, ಕೆಲವೊಂದು ಸಾಹಿತ್ಯಗಳು ಹೇಳ್ತಾರ್ರಿ.
ಒಂದು 11 ತೆಂಗಿನಕಾಯಿ, 9 ಕಾಳ, 9 ಕಟ್ಟಿಗೆ, ಇವೆಲ್ಲ ಹೇಳಿ ಸಾಮಗ್ರಿ ಹೇಳ್ತಾರ ಅವ್ರಿಗೆ.
11 ತೆಂಗಿನಕಾಯಿ, 9 ತರ ಕಾಳ, 9 ತರ ಕಟ್ಟಿಗಿ, ಇವೆಲ್ಲ ಒಂದ್ ಇಟ್ಟು ಲಿಸ್ಟ್ ಕೊಡ್ತಾರ ನಮ್ಮ ಗುರುಗಳ.
ಮತ್ತೊಂದು ಹೇಳ್ತಾರ ಗುರುಗಳು ಕರ್ ಏನ್ ಹೇಳ್ತಾರೆ?
ಪಡಿ ಜಗ್ ಹಿಡಿದು ಬರ್ಲಿ ಬಿರುಸ್ರಿ.
ಏ ಸುರೇಶ,
ಏ ತಂಬೋಗಿ ಸುರೇಶ,
ಅದೆಲ್ಲ ಇರ್ಲು,
ಅದೆಲ್ಲ ಇರ್ಲಿ.
ಕರೆಕ್ಟ್ 6:35 ಕನ್ಗುಡ್ದ
ಕರೆಕ್ಟ್ 6:35 ಕಣಗುಟ್ಲೆ
ಅವನು ಸಣ್ಣ ಆಕಳ ಕರ ಒಳಗೆ ಹೋಗಿಸ್ಬೇಕಂತಾನ.
ಎಲ್ಲಿ ಐತೋ ನೀನು ಹೋರಿ ಜವಾರಿ ಹೋರಿ ಕುಲಿಗೇಡಿ.
ಅದ ನಿನ್ನ 5 ಲಕ್ಷ ರೂಪಾಯಿ ಹೋರ್ಗಳಿತ್ತು, ಬಿಲ್ಡಿಂಗ್ನಾಗ ಯಾಕೆ ಹಚ್ಕೊಡ್ಲಿಲ್ಲ?
ಹಾ, ಅವನ್ ಯಾಕೆ ಹಚ್ಕೊಡ್ಲಿಲ್ಲ? ನಾ ದೊಡ್ಡ ನಾ ದೊಡ್ಡ, ನೀ ಮಾನ ಮರ್ಯಾದೆ ಬಿಟ್ಟು ನೆಟ್ಟ ಹಾಡಿ ಇಲ್ಲಿ ಮೊದಲು ಹಾಡೋದು ಕಲ್ತೋಗ್ಲಿ.
ಯಾವಾಗ ಶ್ರೇಷ್ಠತೆ ಬಂದು ಹೇಳಿಲ್ಲ. ಹಾಡೋದು ಕಲಿ ಮೊದಲು
ಮೊದಲು ನೀ ಏನ್ ಹೇಳ್ತಿಲ್ಲ, ಮೊದಲು ಹೇಳೋದು ಕಲ್ಕೋ.
ಮೊದಲು ಹೇಳಿ ಪಾಯಿಂಟ್ ಕಲ್ಕೊ ಮೊದಲು. ಯಾಕಂದ್ರ ವ್ಯವಹಾರ ನನಗೆ ಸುಮಾರು ಮಾತಾಡ್ರ ಆಗಿ ಬರುದಿಲ್ಲ.
ಹಾ, ಹೌದಲ್ಲ, ಸುಳ್ಳು ಮಾತಾಡ್ರೆ ನಮಗಾಗಿ ಬರುದಿಲ್ಲ.
ಯಾಕಂದ್ರ ಹಿಂಗಾಗಿ, ಯಾಕಂದ್ರ
ನೀ ಮಾಡಾಕೈತಿ 5 ವರ್ಷ ಆತ ತಮ್ಮ, ನಾ ಮಾಡಾಕೈತಿ 20 ವರ್ಷ ಆತು. ಏ ಕುಲಿಗೇಡಿ, ನಿಮ್ಮಂತ ಕರ್ಗೋಳ ಅಲ್ಲ, ನಿಮ್ಮಂತ ಪಿಚ್ಚರ್ಕ್ ನಾಯಿಗಳು ನನ್ನ ಮುಂದೆ ಬಾಳ ಆಗಿ ಹೋಗ್ಯಾವ.
ನಿಮ್ಮತ್ತ ಕರ್ಗಳು ಎಷ್ಟೋ ಮಂದಿ ನಾವು ದಂಡ ಹೆಚ್ಚಿ ಬಿಟ್ಟ, ದಂಡ ಹೆಚ್ಚಿ ಬಿಟ್ಟದ
ನಿನ್ನ ನಿನ್ನ ಐರ್ ಸಂಘ ಗ್ರಾಮಕ್ಕೆ 10 ವರ್ಷದ ಹಿಂದೆ ಬಂದು ಹೋಗೇನ್ರಿ ನಾ.
ಬಂದ್ ಹೋಗಿದಾವ ನಾವು ಇಲ್ಲಿ.
ಇದು ಬಂದೈತ್ ನೋಡು ಕಸಮರಿಗೆ ನನ್ನ ಮುಂದೆ.
ಯಾಕಂದ್ರ ಅವ್ರ ಆಶೀರ್ವಾದ ನಮ್ಮ ಎಲ್ಲ ಜನ ಬಂದಿವು.
ಅದ ನಿಮ್ಮ ಊರು ಹಿರಿಯರ ಆಶೀರ್ವಾದ, ತಾಯಿ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ.
ಅದಕ್ಕೆ ಹೇಳ್ತಾನು, ಇವನು ಹೋರಿ ಒಳಗೆ ಬಿಡಲಿಲ್ಲ, ಸಣ್ಣ ಆಕಳ ಕರ ಒಳಗೆ ಬಿಟ್ರೆ ಪ್ರವೇಶ ಗುರುಗಳು ಹೇಳ್ತಾರ.
ಹಾ, ಸಣ್ಣ ಆಕಳ ಕರ ಒಳಗ ಬಿಟ್ಟಾರ ಮಾಸ್ತರ.
ಇಲ್ಲಿ ಯಾರು ಹೆಚ್ಚಾತು
ನಮ್ಮ ತಾಯಿದ ಹೆಚ್ಚಾಗೈತಿ, ಹಿರಿಯರು ಬೇಕಾದಂಗ ಮಾತಾಡ್ಲಿ ಅವ್ರು.
ಆ ತೂಕ ಮಾಡ್ಲವ್ರ.
ಹೊಡಿ ಜಗ್ಗಿಡ್ದು ಬರ್ಲಿ.
ಇದು ಅಲ್ಲ ಸ್ವಾಮಿಗಳು ಏನ್ ಹೇಳ್ತಾರ, ಆಟ ಆತಂದ್ರ ತಮ್ಮ ಒಟ್ಟ ಮರಿಬೇಡ, ಆಕಳ ಗೋಮಂತ್ರ
ಮತ್ತೇನ್ ಹೇಳ್ತಾರ ಮಾಸ್ತರ? ಹಾ ತಮ್ಮ, ಒಟ್ಟ ಮರಿ ಬೇಡ, ಆಕಳ ಸಗಣಿ.
ಎಟ್ಟೊಟ್ಟ ಮರಿಬೇಡ ಅಂತ ಹೇಳ್ತಾರ ಗುರುಗಳ.
ಕರೀರಿ ಗುರುಗಳು ಒಂದಿಟ್ಟ ಸುರೇಶ್ ಇಲ್ಲಿ ಹೋಗ್ಯಾನ ಒಂದಿಟ್ಟ
ಇವನು 5 ಲಕ್ಷ ರೂಪಾಯಿ ಕೊಟ್ಟು ಹೊರಗಳಿದ್ದು ಹಾಕ್ತಾರೆ.
ಬರೇ ಬರೇ ಗುದ್ದಿ ಹಲ್ಲು ಮುರಿತಾನ ಕರೀರಿ ಒಂಟಗಳ ಅವನು.
5 ಲಕ್ಷ ಕೊಟ್ಟು ಹೊರಗಳಿದ್ದು ಅದ್ರ ಉಚ್ಚಿ ಮತ್ತ ಅದ್ರ ಸೆಗಣಿ ಯಾಕೆ ಹೇಳಿಲ್ಲ ಗುರುಗಳು?
ಹಾ, ಅದನ್ನ ಯಾಕೆ ಹೇಳಿಲ್ಲ? ದೊಡ್ಡ ಗುರುಗಳು ಇಲ್ಲಿ ಕೂತಾರ, ಇವ್ರನ್ನ ಕೇಳೋನು. ದೊಡ್ಡವ್ರು ದೊಡ್ಡವ್ರು ಅತ್ತಾರ ಇವ್ರನ್ನ.
ಯಾಕಂದ್ರೆ ಗುರುಗಳು ಅದನ್ನ ಯಾಕೆ ಹೇಳಿಲ್ಲ ಅವರಿಗೆ?
ಅದನ್ನ ಯಾಕೆ ಹೇಳಿಲ್ಲ? ಅವ್ರು ಹೋರಿ ಉಚ್ಚಿ ಹೋರಿ ಸಗಣಿ ಯಾಕೆ ಹೇಳಿಲ್ಲ?
ಅಲ್ಲ, ನನ್ನ ಜೋಡಿ ನೀ ಬರ್ತೀಯ ನಮ್ಮಂಗೆ, ಯಾವ ಹೋರಿ ನೀ, ಎಲ್ಲಿ ಹೋರಿ ಅಂತ ಹೋರಿ?
ಅದೇನು ತಮ್ಮ, ಎಲ್ಲಿ ಕಣ್ಣಿ ಕಾಣದೆಲ್ಲ ಹೆಣ್ಣೈತಿ, ಪಂಚಮಹಾಭೂತ ಶರೀರ ಎಲ್ಲ ಹೆಣ್ಣೈತಿ, 5 ಕೈ 25 ತತ್ವ ಎಲ್ಲ ಹೆಣ್ಣದವ.
ಹೆಣ್ಣ ಹೆಣ್ಣ
ಅದ್ರೊಳಗ ನೀ ನನ್ನ ಒಳಗ ಬಂದ ಡೊಗ್ಗೆದಿ ಹೋತಮ್ಮ.
ಮತ್ ಹೇಳ್ತಾನು ಬ್ರಾಹ್ಮಣ ಮುಖದಿಂದ ಪಂಚ ಬ್ರಾಹ್ಮಣ ಮುಖದಿಂದ ಎಲ್ಲ ಹುಟ್ಟೈತೆ.
ನಿಮ್ಮ ಬ್ರಹ್ಮ ಏನು ಸುದ್ದದನ್ನ ಮೊದಲು ಬಂದೆಲ್ಲ. ಬ್ರಹ್ಮಣಿ ಹ್ಯಾಂತ್ಯಾರ್ರಿ?
ಪಂಚೀಕರ ನೋಡ ಮೊದಲ ಹೋದಿ
ಹೌದಲ್ಲ, ಬ್ರಹ್ಮಣಿ ಹ್ಯಾಂತ್ಯಾರ್ರಿ ಮಾಸ್ತಾರ?
ಬ್ರಾಹ್ಮಣ ಸರಸ್ವತಿ, ಸರಸ್ವತಿ.
ಬ್ರಹ್ಮಣ ಮಗಳು ಯಾರ್ರಿ? ನಿಮ್ಮ ಅಪ್ಪ ನೋಡಿ ಎಷ್ಟು ನಾಟಕ
ಏ ನಿನ್ನ ಮಣ್ಣ ಪಟ್ಟಿ ನಿಲ್ಲೆ
ಬ್ಯಾಡೇನು ಹೋಗು ಟೈಮ್ದಾಗ ನಮ್ಮದು ಮುಂದೈತಿ, ಮುದಿಕ್ ಒಂದ್ ಸಾಯಾಕತೈತಿ.
ಯಾಕಂತ ಕೇಳು.
ಹಾ,
ನಿಮ್ಮ ಬ್ರಾಹ್ಮಣಗಳು ಭೂಮಿ ಮೇಲೆ ಯಾಕಿಲ್ಲ ಹೇಳ.
ನೀವು ಗುರುಗಳ ಬಾಳ ಕೊಡೋದು ಬೇಡ, ರೊಕ್ಕ ಯಾರಿಗೆ ಏಟ್ ಯಾಕೆ ಕೊಡುವಲ್ಯಾಕ? ಜಗತ್ತಿನ್ಯಾಗ ಬ್ರಹ್ಮಣ ಗುಡಿ ಯಾಕೆ
ಯಾಕಿಲ್ಲ ಇದನ್ನೊಂದ ಹೇಳೋಗಿಲ್ಲ.
ಅವ್ರನ್ನ ಕೇಳಬೇಕಿದನ್ನ.
ಅವ್ರನ್ನ ಕೇಳ್ತೀವಿ ಗುರು, ತಪ್ಪು ತಿಳ್ಕೊಬೇಡ್ರಿ ನಿಮಗದ.
ಯಾಕಪ್ಪ ಅಂದ್ರ ಹುಲ್ಲಾಗಿ ನಾ ಹೇಳ್ತಿಂದವ್ರ ಕೆಲಸ ನಾ ಮಾಡಕ್ಕೆಲ್ಲ, ಅದನ್ನ.
ನೀ ಮಾಡಬಾರ್ದಂತಂತೆ
ಮತ್ತಾರ ಮಾಡ್ತಿರ್ಬಹುದು, ನಾಳೆ ಮಾಡ್ತಿರ್ಬಹುದು, ವಿದ್ಯಾಶ್ರೀ ಮಾಡ್ತಿರ್ಬಹುದು, ಇವು ಮಾಡ್ತಿರ್ಬಹುದು.
ಮಾಡ್ತಿರ್ಬೋದು, ಇರ್ಲಿ. ಯಾಕೆ ಒಳ್ಳೆ ಕಲಾವಿದ್ರ ಅವ್ರೆಲ್ಲಾರು ಇದಾರ, ನಾವ್ ದೊಡ್ಡವ್ರು ನಾವ್ ದೊಡ್ಡ ಕಲಾವಿದ್ರಲ್ಲ, ಮತ್ತೆ ನಿನ್ನ ದೊಡ್ಡ ಕಲಾವಿದ್ರು ನಾವಲ್ಲ.
ಖರೆ ನಾ ಮಾಡಕ್ಕೆಲ್ಲ ಹೌದ್ರಲ್ಯ? ಅಲ್ರಲ್ಯ ಮಾಸ್ತರ, ಯಾವ ಐತ್ರಲ್ಯ?
ಆದ್ರ ವ್ಯವಹಾರಕ್ಕೆ ನಂಗ ನಿಂಗ ವ್ಯವಹಾರ 2 2 ಕೊಡ್ರಿ 4 ಆಗ್ಬೇಕು.
ಮುಕ್ತಿ ಎದಕ್ಕಂದಾರ?
ಮುಕ್ತಿ ಮೋಕ್ಷ ಮುಮುಕ್ಷ ತಿಂಡಿದ್ರ ಬಂದ್ ಹೇಳ.
ಇದನ್ನ ಮೊದಲ ಕೇಳಿ ಹೋಗಿದ್ವಿ ನಾವು. ಅಲ್ಲೇನೆ ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ.
ಮತ್ತೇನ್ ಹೇಳ್ತಾರ?
ಹಾ ಹಾ
ಏ ನೀ ಅವ್ ಬರ್ತು ಇವ್ ಬರ್ತು ಹೇಳಬೇಡ.
ಹೌದ್ರಲ್ಯ?
6 ಶಾಸ್ತ್ರ 18 ಪುರಾಣ ವ್ಯಾಸಮ ಋಷಿ ಬರ್ದಾನು, ನಮ್ಮವ್ ಬರ್ದು ನೀ ಯಾಕೆ ಹೇಳ್ತಿ?
ಹಾ ಹಾ ಹೆಂಗ್ ಹೇಳ್ತಾನ್ರಿ?
ಏ ಯಾರಿದ್ರಪ್ಪ ಅಂದ್ರ ಮತ್ಸ್ಯಗಂಧಿ ಯಾರ?
ಹಾ ಯಾರತ್ರಿ ಮತ್ಸ್ಯಗಂದ್ರಿ? ನನ್ನ ತಾಯಿ ಮತ್ಸ್ಯಗಂಧಿ ಇದ್ದಾಕಿ ಒಬ್ಬ ಬಡು ಹೆಣ್ಣು ಮಗಳ್ರಿ.
ಬಡು ಹೆಣ್ಮಗಳಕ್ಕೆ ದಿನನಿತ್ಯ ಅವ್ರ ಅಪ್ಪ ನಾವ ನಡೆಸ್ತಿದ್ದ.
ದಿನನಿತ್ಯ ಅವ್ರ ಅಪ್ಪ ಇದ್ದವ ನಾವ ನಡೆಸ್ತಿದ್ದ ಮಾಸ್ತರ.
ಆ ಟೈಮ್ದಾಗ ಒಂದಾನ ಒಂದು ಟೈಮ್ದಾಗ ಏನಾಗಿತ್ತು?
ಒಂದಾನ ಒಂದು ಟೈಮದಾಗ ಏನಾಗಿತ್ತು ಮಾಸ್ತರ?
ಕರೆಕ್ಟ್ 12 ಗಂಟೆಗಳು ತಂದಿ ಊಟ ಓದ್ ಕೊಟ್ಟಿದ್ದಳು ಮಗಳ.
ಬಡು ಹೆಣ್ಣು ಮಗಳ ತಂದೆ ಊಟ ಓದಿಲ್ರಿ. ಓದ ಟೈಮದಾಗ್ರಿ
ಅಲ್ಲಿ ಹೋದ ಊಟ ಬಿಚ್ಚಿ ಒಂದು ತುತ್ತು ಮುರಿದಿತ್ತು ತಂದಿ.
ಊಟ ಬಿಚ್ಚಿ ಅವ್ರ ಅಪ್ಪ ಒಂದು ತುತ್ತು ಮಾಡ್ತಿದ್ದ ಮಾಸ್ತರ.
ಮತ್ತ 18 ವರ್ಷದ ಹೆಣ್ಣು ಮಗಳು
18 ವರ್ಷದ ಹೆಣ್ಣು ಮಗಳು.
ಆಗ ಇವರಪ್ಪ ಪರಾಶರ ಮುನಿಗಳ ಬರ್ತಾರಲ್ಲಿ.
ಅವಾಗ ಇವ್ರ ಅಪ್ಪ ಕಪಟ ನಾಟಕ ಬರ್ತಾನ ನೋಡ್ರಿ, ಪರಾಶರಿ ಮುನಿಗಳು.
ಪರಾಶರ ಮುನಿ ಏನತ್ತಾನು?
ಏನತ್ತಾನ್ರಿ?
ಏ ನಾನು ಸದ್ಯ ಅರ್ಜೆಂಟ್ ಬಿಡಬಾ ಅಂತ ಹೇಳ್ತಾನ.
ನಾನು ಅರ್ಜೆಂಟ್ ಮೊದಲ ಆತ ಕಡೆ ಬಿಟ್ಟು ಬಾತೇನ.
ಬಡು ಮನುಷ್ಯ ಅದು ಪಾಪ, ಒಂದು ಪವರ್ಫುಲ್ ಮನಗಂಡ.
ಬಡು ಮನುಷ್ಯರಿರ್ತಾರು. ಹೌದೌದ್ರಿ.
ಆಗ ನನ್ನ ತಾಯಿ ಮತ್ಸ್ಯಗಂಧಿ ಹೇಳ್ತಾಳಪ್ಪ,
ನನ್ನ ತಾಯಿ ಇದ್ದಕ್ಕೆ ಇವ್ರ ಅಪ್ಪ ಹೇಳ್ತಾಳ್ರಿ, ಅಪ್ಪ ನೀ ಊಟ ಮಾಡ, ನಾ ಹೋಗಿ ಅವ್ರನ್ನ ಬಿಟ್ಟು ಬರ್ತಾನ ಅಂತ ಹೇಳ್ತಾನ್ರಿ.
ಅಪ್ಪ ಊಟ ಮಾಡ, ನಾ ಬಿಟ್ಟು ಬರ್ತಾನ. ಯಾಕಂದ್ರ ಮೇಲಿನಗತೆ ನಾಡ್ತಿದ್ದಳವ್ವ.
ಹಾ ಹೌದಲ್ಲ, ಯಾಕೆ ಮೇನಿನ ಗತೆ ಹೊಲಸನ ಆಡ್ತಿಳ ಮಾಸ್ತರ.
ಆ ಟೈಮದೊಳಗೆ ನಾವ್ನ್ಯಾಕ ಕೂತು ಹುಟ್ಟು ಬರಿತಾಳ.
ಹೌದಲ್ಲ, ನಾವಿನೊಳಗ ಪುಟ್ಟ ಹುಟ್ಟು ಬರಿಯಾಕತ್ತಾಳ ಮಾಸ್ತರ.
ಅಕ್ಕಿ ಬಾಳೆ ತಿಂಡಿನಂತ ತೊಡೆಗಳು, ಅಕ್ಕಿ ಕುಚೆಗಳ ನೋಡಿ ಇವ್ರ ಅಪ್ಪ ಕಾಮ ವಿಕಾರ ಮಾಡ್ತಾನ.
ಇವ್ರ ಅಪ್ಪಾಗ ಕಾಮ ವಿಕಾರ ಆಗಿ ಬಿಡ್ತತಿ ಮಾಸ್ತರ.
ಮದಿವಿಲ್ಲ, ಮುಂಜಿಲ್ಲ, ತಾಳಿ ಕಟ್ಟಿಲ್ಲ, ಏನೂ ಇಲ್ಲ, ಬಡು ಹೆಣ್ಮಗಳ.
ಇವ್ರಪ್ಪ ಎಂತ ಶಾಂತಿರ್ಬೇಕು ಹೇಳ್ರಿ.
ಇವ್ರ ಅಪ್ಪನ ರೀತಿಯಲ್ಲಿ ಹೇಳ್ರಿ ನೋಡೋಣ,
ಇವ್ರ ಅಪ್ಪನ ನಾಚಿ ಕೇಳಿ ಅವರು ಅವರ ಹೇಳ್ರಿ. ಇವ್ರು ಏನ್ ನೀವು ಈ ಕಡೆ ಹೊರಗ್ ಬಾಯಿಲೆ.
ಇವ್ರ ಅಪ್ಪನ ನಡತನ ಹೇಳ್ರಿ ಅಂದ್ರ ಬಡವ್ರಿಗೆ ಬೆಲೆ ಇಲ್ಲ ಅಂದಂಗ ಆತ್ಲ.
ಹೌದೌದ್ರ ಬಡವ್ರಿಗೆ ಕಿಮ್ಮತ್ತಿಲ್ಲ ಅಂದಂಗ ಆತಲ್ಲ.
ಪರಾಶರ ಮುನಿ ತನ್ನ ಕೆಲಸ ಮುಗಿಸಿ ಹೋಗಿಬಿಡ್ತಾನ.
ಹೋಗು ಟೈಮದಾಗ ನೋಡು ಮಾಸ್ತರ,
ನನ್ನ ಪರಿಸ್ಥಿತಿ ಹೆಂಗತ ಕೇಳ್ತಾಳ ನನ್ನವ್ವ.
ನನ್ನ ತಾಯಿ ಮತ್ಸ್ಯಗಂಧಿ ಕೇಳ್ತಾಳ,
ಆ ಮತ್ ಬರ್ತಾನ ಹೋಗಿ ಮುಂದೆ ಹೇಳ್ತಾಳ.
ಮತ್ತ ಬರ್ತಾನ ಅಂತ ಹೇಳಿ ಫೋನ್ ನಂಬರ್ ಯಾವಾರ ಮಾಡಿ ಹೋಗ್ಕನ್ರಿ.
1 ತಿಂಗಳ, 2 ತಿಂಗಳ, 3 ತಿಂಗಳ ಏನೋ ಹೇಳ್ತ.
ಹೌದ್ರಲ್ಲ ಮಾಸ್ತರ?
1 ತಿಂಗಳದಾಗ ಉಂಗುರ ಹಾಕವತ್ತ, ಕೈ ಹಾಕತ್ತಿತ್ತ, ಕಾಲ ಹಾಕತ್ತಿತ್ತ, 7 ತಿಂಗಳಿಗೆ ಹಣ್ಣು ಹಾಕತ್ತತೆ.
ಅದನ್ನೆಲ್ಲ ನೀ ಯಾಕೆ ಹೇಳ್ತೀವೋ? ಹಾ
ನೀನ್ ಹೊಟ್ಟೆಗೋ ನಾನು ಹೊಟ್ಟೆಗೋ
ಏ ಇವ್ರ ಅಪ್ಪನ ಹೊಟ್ಯಾಗ್ರಿ,
ನಿನ್ ನೆಗ್ಗ ತೆಗದನ
ಕಂಬೋಗಿ ಸುರೇಶನ ಹೊಟ್ಯಾಗ ಮತ್ತ ಕಂಬೋಗಿ ಪರ್ಸನ್ ಹೊಟ್ಯಾಗ ಹಾಕೈತ್ರಿ.
ತಿಳ್ಕೊ. ನಿನ್ ಎಬಿಡಿ ಕೊಡ್ರಿ, ನಾಡ್ ಎಬಿಡಿ ಕೊಡ್ರಿ.
ಏ ಇವೆಲ್ಲ ಜೋಡ್ನ ತಯಾರಾಗ್ಬೇಕಾದ್ರೆ ಯಾರಲ್ಲಿ ಆಗ್ಯಾವ?
ಮಿಷನ್ ಇಲ್ಲೈತಿ, ಮಿಷನ್ ನಿನ್ನ ತಯಾರು ಮಾಡಿ ಬಿಟ್ಟದ್ದು ಮಿಷನ್ ಇಲ್ಲೇ ಐತಿ, ತಿಳ್ಕೊ ಇದನ್ನ ಮೊದಲು.
ಹೌದೌದಲ್ಲ, ಮಿಷನ್ ನಮ್ಮಲ್ಲಿ ಐತಿ ಹೋತ. ಹೌದೌದ್ರಿ ಮಾಸ್ತರ. ಹಾ
ಹಂಗೇನು ಮಾಡಬೇಡ. ಯಾಕಪ್ಪ ಅಂತಂದ್ರ ಮತ್ತ ಆಗ ಏನ್ ಮಾಡ್ತಾಳು?
ಮಾಸ್ತರ ಅವಾಗ ಏನ್ ಮಾಡ್ತಾಳ್ರಿ?
9 ತಿಂಗಳು 9 ದಿನ ಹುಟ್ಟಿ ಪ್ರಸೂತಿಯಾಗಿ ಒಂದು ಗಂಡ ಮಗ ಹಿಡ್ತಾಳ.
ಓಣ್ಯಾಗ ಮಂದಿ ಮಾತಾಡಕತ್ತತ್ರಿ ಮಾಸ್ತರ.
ಹೌದ್
ಏ ಹಾದ್ರ ಗಿತ್ತಿ ಹಾದ್ರಕ್ಕ ಬಸರಾಗಿದೆ ತರ.
ಹೌದ್
ಏ ರಂಡೆ ನೀ ಹಾದ್ರಕ್ಕ ಬಸರಾಗಿದೆ ನನ್ನ ತಾಯಿನ ಬೈತಾರ.
ಬೈತಾರು.
ಬೇದರ್ಸೋದಕ್ಕೆ ನನ್ನ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರ 9 ತಿಂಗಳು 9 ದಿವಸ ಹೊಟ್ಟೆಗಿಟ್ಟುಕೋತಾಳ್ರಿ ಒಬ್ಬ ಗಂಡ ಮಗನ.
ಇಟ್ಕೊಂಡ
ಗಂಡ ಮಗನ ಹಡದ ಆ ಭೂಮಿಗೆ ಬಿಡ್ತಾಳು.
ಹಾಗೆ ಅವ ಯಾರ?
ಅವ ಯಾರಪ್ಪ ಅಂದ್ರ ವ್ಯಾಸ ಮುನಿಗಳು ಹುಟ್ಟ್ಯಾರು. ಏ ಕುರ್ಸಲೆ ಹಾದ್ರ ಕುಟ್ಟಿದ ಕುಲಿಗೇಡಿ ಬೀಜಗೊಳ್ರಿ ನೀವು.
ಇದ್ರ ವಿಚಾರ ಮಾಡ ಬಂದ್ ಹೇಳ.
ನಿನ್ನ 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 ನಿನ್ನ
ಆದ್ರ ಹುಟ್ಟಿದವ ನೀ ವ್ಯಾಸಮ ಋಷಿ 6 ಶಾಸ್ತ್ರ 18 ಪುರಾಣ ಬರದ, 6 ಶಾಸ್ತ್ರ 18 ಪುರಾಣ ಬರೆದಿಲ್ಲ.
ಹೌದ್ರಲ್ಲ? ಬರ್ದಿಲ್ಲ.
ಕೆಲವೊಂದು ಅಟ್ಟ ಬರ್ದಾನ್ರ ಅದ್ರೊಳಗೆ ಎಲ್ಲ ಬರೋನ್ ಹಲ್ಲ ಮುರ್ತೀನಿ ನಿನ್ನ.
ಎಲ್ಲ ಬರ್ದಾನಂದ್ರೆ ಬಿಡಂಗ ಇಲ್ಲ ಮತ್ತ. ನಿನ್ನ ನಿನ್ನ
ಹಾ, ಅದಕ್ಕೆ ಹಂಗೇನು ಮಾಡಕ್ ಹೋಗ್ಬೇಡ.
ಹೌದ್ರಲ್ಲ?
ಯಾಕಂದ್ರೆ ನನಗ ನಿನಗ ಹೆಂಗತಿ ಚಿತ್ತ ಚಿತ್ತಿ ಅವರತಿ
ಹೌದಲ್ಲ? ನಾಗೇಸಿ ಮತ್ತ ಹರದೇಸಿ ಗೀಗಿ ಪದ ಅದಾವ.
ನಾನು ತಗೋಂಗಿಲ್ಲ ಅಂತ ಹೇಳಿದಿ.
ಹೌದಲ್ಲ? ತುರುಸ ಮತ್ತ ತುರ್ಸಿ ಗೀಗಿ ಪದ ಅದಾವ ಇವ.
ಹಾ ಹಾ,
ಅದಕ್ಕ ಏ ಕೇಳ ಹಂದುಗುಂದ ಕತ್ತಿ ಅತ್ತಾನ್ರಿ ಅವ.
ಅಂದ್ಕೊಂದು ಕತ್ತೆ.
ಹಾ ಕತ್ತೆ.
ಏ ಒಂದ್ 2 ವರ್ಷ ಮಳಿ ಹೋಗಲಿ,
ಹೌದಲ್ಲ? 2 ವರ್ಷ ಮಳಿ ಹೋತಾರ ಏನ್ ಮಾಡ್ತಾರ್ರಿ?
ಇವಾಗ ಹಾಡಿಲ್ಲ ಆಗಿದ್ದು ತಿಳಿ.
ಇವಾಗ ಹಾಡ್ ಹೊಟ್ಟಿ ಕೂಳಿಲ್ಲ ಆಗಿತ್ತಂದ್ರ ಏನ್ ಮಾಡ್ತಾನ್ರಿ ಇವ?
ಏ 4 ಮಂದಿ ಕೂಡಿ ಪಟ್ಟಿ ಮಾಡಿ ಏನ್ ಮಾಡ್ತಾರೆ, ಹಂಗುಗೊಂದು ಕತ್ತಿ ತಂದು ಮೆರವಣಿಗೆ ಮಾಡಿ ಮಳಿ ಆಗ್ತದೆ ಅಂತ ಹೇಳ್ತಾರೆ.
ಎಲ್ಲಿ ಹೋಗ್ಯಾನ ಕರಿ ಕಾಕ ಅವನು ಒಂದಿಟ್ಟಕ ಒಂದ್ ಏನ್ ಕರಿ
ಹಿಂಗ ಜೋರ್ಸ ತಿಂಡಿದ್ರೆ ಹಿಂಗ ಹಾಡಲ ಹೆಂಗ ಹಿಡಿದ.
ಬರೇ ಅವ್ ತುಳ್ದತ್ತ ಬಿಡ್ತಾನ ಬರೀ ನಾ ಹೇಳಿ ಕೇಳಿ ತುಳ್ದು ಹೋಗ್ಕಣ ಮತ್ತಿಲ್ಲಿ
ಇವತ್ತು ಕತ್ತಿ ಕಾಲಕ್ಕೆ ಮದುವೆ ಮಾಡ್ತಾರಿಲ್ಲ, ಕತ್ತಿ ಮದುವೆ.
ಮಾಡ್ತಿರ್ಲ ಕಾಕ. ನೀವು ಹೇಳ್ರಿ, ನೀವು ಮಾಡ್ಯಾರ ಏನ್ ನಮ್ಮ ಅವ್ವಗಳು ಮಾಡ್ಯಾರ ಮನ್ಯಾಗ ಕುತ್ಕೊಂಡ
ಇದು ಸರಿ ಸರಿಯೋ ತಪ್ಪು ಬಂದು ಇನ್ನೊಂದು ಪಳ ಕೇಳ.
ಹಂದು ಒಂದು ಕಟ್ಟಿ ಸುಮಾರು ಅಂತ ಹೇಳ ನಾವ.
ಹಾ
ಅದ ಕಟ್ಟಿ ತಾ ನೀವು ಮಳಿ ಆಗ್ಲಿ ಅಂತೇಳಿ ಇವ್ ಕಾಲು ಬಿದ್ದಾನ ಈ ಕುರುಸಾಲೆ.
ಹೌದೌದು.
ಹಾ ಬಿದ್ದಾನಿಲ್ಲ ಕಾಕ, ನೀನ ಹೇಳ್ಬಿಡು.
ಹಾ, ಬೆಳ್ಳಕ ಬೇಕ ಬೆಳ್ಳ ನೋಡೋದ್ರ.
ಏನ ತೊಂಬ ಹುಡುಗ ಬಾ, ಇವನೇನ್ ಮಾಡ್ತಿ?
ಹಾ.
ಇಂಥವ್ ಬಾಳ ಮಂದಿ ಆಗ್ಯಾವ ಬಾ.